ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪ್ರಭಾಕರ್ ಕೋರೆ ತನ್ನ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಆಚರಿಸ್ಕೊಳ್ಳಿ, ಬೇಡ ಅನ್ನೋದಿಲ್ಲ. ಆದರೆ ಯಾರಿಗೆ ಲಾಭ ಆಗ್ತಾ ಇದೆ? ಕೇವಲ ಕೆಲವೇ ಕೆಲವು ರೋಗಿಗಳಿಗೆ ಮಾತ್ರ ಲಾಭ ಆಗ್ತಾ ಇದೆ. ಸಾರ್ವಜನಿಕರೇ ಇವರಿಂದ ಯಾವುದೇ ಲಾಭ ಸಿಕ್ಕೇ ಇಲ್ಲ. ಕಳೆದ ಅನೇಕ ವರ್ಷಗಳಿಂದ KLE ಆಸ್ಪತ್ರೆಯವರೇ ಇವರು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಕೇವಲ ಕೆಲವೇ ಕೆಲವು ಜನರಿಗೆ ಸಹಾಯ ಮಾಡೋದನ್ನು ಬಿಟ್ಟರೆ ಈ ಕೋರೆ ಏನು ಹುಟ್ಟುಹಬ್ಬಿದೆ, ಇದು ನಾಮಕಾವಾಸ್ತೆ ಇದೆ. ನಂತರ ರಕ್ತ ಸಂಗ್ರಹವನ್ನು ಇವರ ಹೆಸರಿನಲ್ಲಿ ಮಾಡ್ತಾರೆ. ಅದೇ ರಕ್ತವನ್ನು KLE ಆಸ್ಪತ್ರೆಯಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಕಣ್ಣಿನ ತಪಾಸಣೆ ಅಥವಾ ಮಧುಮೇಹ ತಪಾಸಣೆ ಅಥವಾ ಎಂಜಿಯೋಥೆರಪಿ ಕೇವಲ ಹೆಸರಿಗೆ ಮಾತ್ರ ಬೆಳಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೆ KLE ಆಸ್ಪತ್ರೆಯಲ್ಲಿ ಮಾಡ್ತಾರೆ. ಕಣ್ಣಿನ ಉಚಿತ ಚಿಕಿತ್ಸೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅಡ್ಮಿಟ್ ಆದ ನಂತರ ಆ ರೋಗಿಗಳು ಔಷಧಕ್ಕಾಗಿ, ಸಲಹೆಯಕ್ಕಾಗಿ ಈ ಥರ ಎಲ್ಲ ಖರ್ಚುಗಳನ್ನು ನೋಡ್ಕೊಳ್ಬೇಕಾಗ್ತದೆ. ಇದೇ ಲಿಸ್ಟನ್ನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ. ನಮ್ಮ ಈ ವರ್ಷ ಇಷ್ಟು ಪೇಷಂಟನ್ನು ನಾವು ರಿಪೇರಿ ಮಾಡಿದ್ವು, ಕಣ್ಣಿನ ತಪಾಸಣೆ ಮಾಡಿದ್ವು ಅಂತೇಳಿ ಇದೇ ಲಿಸ್ಟವನ್ನು ತೋರಿಸ್ತಾರೆ. ಕೋರೆಯಿಂದ ಯಾವುದೇ ಅಂಕಲಿ ಊರಿಗೆ ಯಾವುದೇ ಲಾಭ ಇಲ್ಲ. ಇಲ್ಲಿ ಒಂದು ಮದುವೆ ಮಂಟಪವನ್ನು ಸ್ಥಾಪನೆ ಮಾಡಿದ್ದಾರೆ. ಆದರೆ ಇಲ್ಲಿ 30ರಿಂದ 45 ಸಾವಿರ ಬಾಡಿಗೆ ಇದೆ. ಅಂದರೆ ಇಲ್ಲಿಯೂ ಕೂಡ ಲೂಟಿನೇ ನಡೀತಾ ಇದೆ ಅಂತ ಹೇಳ್ಬೋದು. ಕೇವಲ ಕೆಲವೇ ಕೆಲವು ಅವರ ಹಿಂಬಾಲಕರು ಈ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಂತರ KLE ಆಸ್ಪತ್ರೆಯಲ್ಲಿ ಕೆಲವು ವೈದ್ಯರು ಪುಕ್ಕಟ್ಟಿಯಾಗಿ ರೋಗಿಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡ್ತಾ ಬಂದಿದ್ದಾರೆ. ಇದು ಕಳೆದ 15-20 ವರ್ಷದಿಂದ ಬಂದಿದೆ. ಅದಕ್ಕಾಗಿ ನಾವು ಮೇಲಿಂದ ಮೇಲೆ ಹೇಳ್ತಾ ಇದ್ದೇವೆ, ಕೋರೆಯಿಂದ ಸಾರ್ವಜನಿಕರಿಗೆ ಯಾವುದೇ ಲಾಭ ಇಲ್ಲ. ಏನು ಜಾಹೀರಾತು ಕೊಡ್ತಾರೆ, ಯಾರು ಕೊಡ್ತಾರೆ ಅಂದರೆ KLE ಆಸ್ಪತ್ರೆಯವರು. ನಂತರ ದೂದಗಂಗಾ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅಂದರೆ ಇದರ ಹೆಸರನ್ನು ಚಿದಾನಂದ ಕೋರೆ ಸಕ್ಕರೆ ಕಾರ್ಖಾನೆ ಅಂತ ಹೆಸರು ಬದಲಾವಣೆ ಮಾಡಿದ ಇವ್ರು ಜಾಹೀರಾತು ಕೊಡ್ತಾರೆ. ನಂತರ ರಾಣಿ ಚೆನ್ನಮ್ಮ ಏನು ಮಹಿಳಾ ಕೋಆಪರೇಟಿವ್ ಬ್ಯಾಂಕ್ ಇದೆ, ಅವರು ಜಾಹೀರಾತು ಕೊಡ್ತಾರೆ. ಅಂದರೆ ಇವರ ಹೆಂಡತಿ ಹೆಸರಿನಲ್ಲಿ ಅದು ಇದೆ. ಮತ್ತು ಕೋರೆ ಕೋಆಪರೇಟಿವ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಇದೆ, ಇವ್ರು ಜಾಹೀರಾತು ಕೊಡ್ತಾರೆ. ಇದನ್ನು ಬಿಟ್ಟರೆ ಸಾರ್ವಜನಿಕರು ಯಾವುದೇ ಒಂದು ಜಾಹೀರಾತನ್ನು ಕೊಡೋದಿಲ್ಲ. ಕೇವಲ ಇವರ ಹಿಂಬಾಲಕರೇ ಹೆಸರಿಗೆ ಮಾತ್ರ ಇವರು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ಗಣೇಶ್ ಹುಕ್ಕೇರಿ ಹಾಗೆ ಮಾಡೋದಿಲ್ಲ. ಗಣೇಶ್ ಹುಕ್ಕೇರಿ 4-5 ದಿವಸ ಹಿಂದೆ ತನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿದಾಗ ಕಾಲೇಜ್ ಹುಡುಗರಿಗೆ ಎಷ್ಟು ಬ್ಯಾಗ್ ಬೇಕು ಅಷ್ಟೆಲ್ಲ ಬ್ಯಾಗ್ಗಳನ್ನು ಸಪ್ಲೈ ಮಾಡಿದರು. 15,000ಕ್ಕಿಂತ ಹೆಚ್ಚು ಬ್ಯಾಗ್ಗಳನ್ನು ಕೊಟ್ಟರು. ಅಂಥ ಏನಾದರೂ ಒಂದು ಉಪಕಾರವಾದಂಥ ಕೆಲಸವನ್ನು ಕೋರೆ ಇಂದಿಗೂ ಮಾಡಿಲ್ಲ.
ಆದ್ರೆ ನಮ್ಮ ಭಾಗದಲ್ಲಿ ಸರ್ಕಾರಿ ಶಾಲೆ, ಸರ್ಕಾರಿ ದವಾಖಾನೆ ಸುಧಾರಣೆ ಆಗ್ತದವು ಮತ್ತು ಈಗ ಸ್ತ್ರೀ ಶಕ್ತಿ ಬಂದಾಗಿಂದ ಬಸ್ಗಳು ಸುಧಾರಣೆ ಆಗ್ಯದವು. ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ ಇವರು ಬ್ಯಾಗ್ ಕೊಡಾಕತ್ತಿರೋದು ಭಾಳ ಖುಷಿ ವಿಷಯ. ಯಾಕಂದ್ರೆ ಕೆಳಗೆ ಸಹಾಯ ಬೇಕಾಗೋದು ಸರ್ಕಾರಿ ಶಾಲೆ ಮಕ್ಕಳಿಗೆ. ಮತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ ಹೆಚ್ಚು ನೀವು ಸೌಲಭ್ಯಗಳು ಹೆಚ್ಚು ಕೊಡ್ತೀರಿ, ಅದ್ರ ಸಂಖ್ಯಾಬಲ ಹೆಚ್ಚಾಗ್ತೈತಿ. ಈಗ ಉದಾಹರಣೆಗೆ ದಿಲ್ಲಿ ಸರ್ಕಾರ ಮತ್ತು ಪಂಜಾಬ್ ಸರ್ಕಾರ, ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ದವಾಖಾನೆ ನೀವು ಅಡ್ಮಿಷನ್ ಕ್ಯೂ ಹಚ್ಚೋ ಪರಿಸ್ಥಿತಿ ಇದೆ, ನಂಬರ್ ಹಚ್ತಾರೆ. ಖಾಸಗಿ ಎಲ್ಲ ಸರ್ಕಾರಿ ಹಚ್ತಾರೆ. ಅದ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕೋಡಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸುಧಾ ಸರ್ಕಾರಿ ಶಾಲೆಗಳಿಗೆ ಬರೋ ದಿವಸದಾಗ ನಂಬರ್ 10 ಪರಿಸ್ಥಿತಿ ಬರಬೇಕು. ಈಗ ದೇಶದಾಗ ನಂಬರ್ ಹಾಕಾಕಿದ್ದಾರೆ, ಸರ್ಕಾರಿ ಶಾಲೆಗೆ ಸರ್ಕಾರಿ ದವಾಖಾನೆಗೆ ನಂಬರ್ 10 ಅಂತ ಪರಿಸ್ಥಿತಿ ಬರುವಂಗ ನಾವು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಗಣೇಶ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರು ಈ ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಇವನ್ನ ಅಭಿವೃದ್ಧಿ ಮಾಡಬೇಕಂತ ತಮ್ಮ ಎಲ್ಲ ಪರವಾಗಿ ಹೇಳ್ತೀನಿ. ಅದೇ ಪ್ರಕಾರ ಗಣೇಶ ಹುಕ್ಕೇರಿ ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಸಿಗಬೇಕು, ಬರೋ ದಿವಸದಾಗ ಅವರು ಸಚಿವರಾಗಿ ಸೇವೆ ಮಾಡಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದು ಹೋಗಲಿ, ಕೇವಲ ಕೆಲವೇ ಕೆಲವು ಜನರಿಗೆ ಊಟವನ್ನು ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಕೇಕ್ ಎಲ್ಲಿ ಕಟ್ ಮಾಡ್ತಾರೆ ಯಾರಿಗೂ ಗೊತ್ತಿಲ್ಲ. ಒಟ್ಟಾರೆ ನಾಮಕವಾಸ್ತೆ ಕೋರೆ ಹುಟ್ಟಹಬ್ಬನ ಆಚರಣೆ ಮಾಡ್ಕೋತಾರೆ. ಇದನ್ನು ಹೇಳಲಿಕ್ಕೆ ಕಾರಣ ಏನಿದೆ? ಅನೇಕರು ಹುಟ್ಟಹಬ್ಬನ ಆಚರಣೆ ಮಾಡ್ಕೋತಾ ಇದ್ದಾರೆ. ರೋಗಿಗಳಿಗೆ, ಅನಾಥಾಶ್ರಮಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಟ್ಟು ಬರ್ತಾರೆ. ಕೆಲವರು ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಹಣ್ಣು ಹಂಪಲುಗಳನ್ನು, ಬೆಡ್ಶೀಟ್ಗಳನ್ನು ಕೊಟ್ಟು ಕಳಿಸ್ತಾರೆ. ಈಗ ನೆರೆ ಸಂತ್ರಸ್ತರ ಪರಿಹಾರ ನಿಧಿ ಗಂಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಆರೋಗ್ಯ ಕೇಂದ್ರಗಳನ್ನಾಗಿ ಪರಿವರ್ತಿಸುವಂಥ ಶಕ್ತಿ ಕೋರೆಗಿದೆ, ಅದರ ಮನಸ್ಸಿಲ್ಲ. ಅಲ್ಲಿ ಬೆಡ್ಶೀಟ್ ಸಹಿತ ಕೊಡ್ಬೋದಿತ್ತು, ಏನಾದರೂ ಬಟ್ಟೆ ಬಟ್ಟೆಗಳನ್ನು ಹೋಗಿ ದಾನವಾಗಿ ಕೊಡ್ಬೋದಿತ್ತು, ಅದನ್ನು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಕೋರೆಯನ್ನು ಯಾರೂ ನೆನೆಸ್ತಾನೆ ಇಲ್ಲ. ಕೋರೆ ಒಬ್ಬ ಭಿಕ್ಷುಕ. ಈ ಭಿಕ್ಷುಕನ ಹುಟ್ಟುಹಬ್ಬಕ್ಕೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೇವೆ. ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು, ಅಜೀಂ ಪ್ರೇಮ್ಜಿ ಅವರು 15,000 ಮಕ್ಕಳಿಗೆ ಒಂದು ವರ್ಷಕ್ಕಾಗುವಷ್ಟು ಮೊಟ್ಟೆಗಳನ್ನು ಅವರು ಕೂಡ ದಾನವಾಗಿ ಕೊಟ್ಟಿದ್ದಾರೆ. ಅಂಥ ಒಂದು ವಿಧೇಯಕ ಕಾರ್ಯವನ್ನು ಮಾಡಬೇಕಾಗಿತ್ತು. ವರ್ಷಕ್ಕೆ ಎಷ್ಟು ಸಾಕಾಗುವಷ್ಟು ಅಂದರೆ 15,000 ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಅಂಥ ಯಾವುದೇ ಒಂದು ವಿಧಾಯಕ ಕಾರ್ಯವನ್ನು ಕೋರೆ ಮಾಡಿಲ್ಲ.
ಈ ಕಳೆದ 15-20 ವರ್ಷಗಳ ಹಿಂದೆ ಈತ 50 ತಾಟಗಳನ್ನು ವಿಶೂಟ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದ ಅಂಕ್ಲಿಯಲ್ಲಿ. ಅದು ಬಿಲ್ಲ Kore urban cooperative society bill ಹಚ್ಚಿಕೊಟ್ಟಿದ್ದ. ಇಂಥ ಕಂಜೂಸ್ ಕೋರೆಗೆ ಯಾರು ಶುಭಾಶಯ ಹೇಳ್ತಾರೆ? ಯಾರು ಹೇಳೋದನ್ನೇ ಇಲ್ಲ. ಕೇವಲ ಕೆಲವೇ ಜನ ಸುತ್ತುಕೊಂಡು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ಮತ್ತೊಂದು ಹುಡುಗಿ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.